ಲಕ್ಷ್ಮೀಬಾಯಿ ಹೇಳಿದಳು.
ಏನ್ರಿಪ್ಪ ಹೇಳದ್ರಿಪ್ಪ ಬಾಯಿಯವರು?
ಓ ಸರ, ನೀವೇನು ಭಂಡಾರ ಕುಡಾಗ ನನಗೇನ ಬುಕ್ಕದಾಗ ನಡೆಸ್ತೀವತ್ತ ಹೇಳಿ ಭಂಡಾರ ಕೊಟ್ಟರೇನೋ ಅಂದ್ರು.
ಹಾ ಹಾ ಹಾ
ಸುಮ್ಮಂದ ಸೋಬಾನ ಪದ ಹಾಡುದಿನ ಬೇಸಿ ತತ್ತಿನ.
ಹೌದು ಬೇಷಿ.
ಚೌಡಿಕಿ ಪದದ ಸಂಘ ಮಾಡ್ರಿನ.
ಹಾ
ನೀವು ಸುಮ್ಮ ಕೂತ ಕೇಳ್ರಿ. ಇವತ್ತು ಮಾತು ಹೆಂಗತ್ತ ಕೇಳಿದ್ರೆ ಎರಡೂ ಮ್ಯಾಲಿನ ಕಾರ್ಯಕ್ರಮ ಈಗ ರಂಗ ಏರೋ ಅದಾವ.
ಖರೆ ಕಬಣ ಕಾಯಿಸ್ಕೊಂಡ್ ಬಂದೆ ಖರೆ. ಈ ಮಾಗಿದವ್ರು ಮಾಡ್ಯಾರ ನಮಗ.
ಮಾಯ್ಕದವ್ರು ಮಾಡ್ಯಾರಿ.
ನಮ್ಮ
ಹೆಂಗಾಗ್ಯದ ಲಕ್ಷ್ಮೀಬಾಯಿ ಯಾವಾರತ್ತ ಕೇಳಿದ್ರ, ಇರಾಗ ಬುಕ್ಕದ ವಿಷಯಗಳನ್ನು ನೀವು ಹಚ್ಚಿದ್ರತ್ತ ಕೇಳಿದ್ರ ಸರ ಜಗಳ ಆಗುತ್ತವ.
ಹೌದಾ ಹಾ
ಅಂದ್ರೆ ಹಿಂದಕ್ಕೆ ಹಾಡಿಕೆ ಮಾಡಿದವ್ರೆಲ್ಲ ಜಗಳ ಮಾಡಿ ಸತ್ತೇ ಬಿಟ್ಟಾರ.
ಹೌದು, ಬುಕ್ ಎಲ್ಲ ಹೋದ್ರ ಸದ್ಯ ಬಿಟ್ಟಾರ ಜಗಳ ಆಡಿ.
ಯಾವಾಗ ತೆಗೆದು ಕೇಳ್ಯಾರ ಅದೇ ತೆಗೆದಕ್ಕೆ ಬರ್ತೀನಿ ಅಂತ ಬರ ಕುರಿಪಿ ಬಿಟ್ಟು ಬಂದೇನಂದ್ರೆ ಯಾರು ಕೇಳ್ತಾರನ್ನ ಬಾಯಿ.
ಹೌದಾ
ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ಎರಡೂ ಮ್ಯಾಲಿನ ಕಾರ್ಯಕ್ರಮ ನಡೆದಾವೇನ ಆತ್ಮೀಯ ಬಂಧುಗಳೇ.
ಹೌದು ಹೌದ್ರಿಪ್ಪ.
ಬಹಳಷ್ಟು ವಚನ ಹೇಳಿ ಉದ್ದಕ್ಕೆ ಮಾತಾಡೋದಕ್ಕಿಂತ ಮುಂಚಿತವಾಗಿ
ಜಲ್ಲಿ ಜಲ್ಲಿ ಬರಲ್ಲ ಜಾನಪದ ಆಡ್ತೀನಿ ಹುಚ್ಚಿ ಹುಚ್ಚ.
ಜಲ್ಲಿ ಜಲ್ಲಿ ವಿಷಯಗಳನ್ನು ಮಾತಾಡಿ ಹಾಡಿನ ಕಡೆ ಹೆಚ್ಚಿಗೆ ಲಕ್ಷ್ಯ ಕೊಡೋದೈತಿ.
ಹೌದು ಹೌದು.
ದೈವದವರು ಈಗಾಗಲೇ ಸೂಚನಾ ಕೊಟ್ಟಾರ.
ಕೊಟ್ಟಾರಿಪ್ಪ, ಬಳೆ ಕೊಟ್ಟಾರ.
ಒಂದು ಮಾತನ್ನ ಹೇಳಿದ್ರು ನಮ್ಮ ಜೊತೆಯಲ್ಲಿ ಕಲಾವಿದರಾಗಿರ್ತಕ್ಕಂಥವ್ರು, ಬಹಳಷ್ಟು ಓದ್ಕೊಂಡ ದಿವ್ಯ ಪಂಡಿತರಾಗಿರ್ತಕ್ಕಂಥವ್ರು.
ಹೌದು ಹೌದು. ಏನ್ ಹೇಳ್ಯಾರಿಪ್ಪ ಮಾತ?
ನಮ್ಮ ಚಂದ್ರ ಮಾಸ್ತರ್ ಅವರು ಬಂದು ಕಿಸಿದ್ರ ವಿಷಯಗಳನ್ನು ಹೆಂಗ್ಯಾಂಗ ನಡಿಬೇಕಂತಕ್ಕಂಥ ಉದ್ದೇಶಗಳನ್ನು ಹೇಳಿಕೊಟ್ರರು.
ಹೌದು ಹೌದು.
ಏನಂತೇಳಿ, ಇವತ್ತು ಎರಡೂ ಮಕ್ಕಳು ಯಾವ ಲೈನ್ದಾಗ ನಡಿಬೇಕು ಅಂತ ಕೇಳಿದ್ರ ವಿಷಯ ನೀವು ಕೇಳಿದ್ದ ಅವ್ರ ಹತ್ತಾಕಿರಬೇಕು, ಇರ್ಲಿಕ್ಕಪ್ಪ ಅಂತಂದ್ರೆ ನಿಮ್ಮದಕ್ಕೆ ನೀವು ಉತ್ತರ ಕೊಡಬೇಕು.
ಏನಂತ ಹೇಳ್ರಿಪ್ಪ? ಹೌದು ಹೌದು. ಹಾ ಹೌದು ಹೌದು.
ಇನ್ನ ಅವರು ನಿಮಗೆ ಕೇಳಿದ ನಿಮಗೆ ಬರ್ಲಿಕ್ಕಂದ್ರೆ ಸಂದ ಸಂಧಿ ಉತ್ತರ ಕುಲ್ಲ ಆಗಬೇಕು,
ಹೌದು ಹೌದಾ. ಕೇಳಿರ್ತಕ್ಕಂಥ ಪ್ರಶ್ನೆ ಬುಕ್ಕ ಇರ್ಬೇಕಂತ ಹೇಳ್ಯಾರ.
ಇರಬೇಕಂತ ಹೇಳಿದ್ರು.
ಹೌದು ಹೌದು ಹೇಳ್ಬೇಕವ್ಳೆ.
ಹೇಳಿದ ಕೂಡಲೇ ಒಂದ್ ಎರಡು ಸಂವಾದ ಇಡ್ರಿ, ಆ ವಿಷಯದೊಳಗೆ ತಿಳಿದಟ್ಟು ಬೆಳೆಸ್ಕೊತ ಹೋರಿ ಅಂದ ಬಳಕ ಲಕ್ಷ್ಮೀಬಾಯಿ ಹೇಳಿದಳು.
ಏನ್ರಿಪ್ಪ ಹೇಳದ್ರಿಪ್ಪ ಬಾಯಿಯವರು?
ಓ ಸರ, ನೀವೇನು ಭಂಡಾರ ಕುಡಾಗ ನನಗೇನ ಬುಕ್ಕದಾಗ ನಡೆಸ್ತೀವತ್ತ ಹೇಳಿ ಭಂಡಾರ ಕೊಟ್ಟರೇನೋ ಅಂದ್ರು.
ಹಾ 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 ಅಬಾ ಬಾಬಾ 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 ಎಟ್ರ ಶಾಣೆ ಆಗಿರತ್ತ ಹೇಳ್ಬೇಕತ್ತ ಮೊದಲ.
ಮೊದಲ ಹೇಳಿ ಕುಡಿಬೇಕತ್ತೀವ್ರಿ.
ಅಬ್ಬಾ ಅಬ್ಬಾ ಹೇಳ್ಕೊಡ್ಬೇಕ.
ಅಲ್ಲ, ಇದು ಯಾವಾರ ಹೆಂಗಾಗೈತಿ ಗೊತ್ತೈತನು ಏನಂತೇಳಿ?
ನಾ ಅಂತೀನಿ ಮಾಸ್ತರ, ಆ ವಿಷಯ ಬಿ ಇಡ್ಬೇಕಂತ ಹೇಳ್ಕೊಟ್ರ ಇವ್ರಿಗೆ.
ಹಾ,
ಏನು ಮಾತ ಏನು ಮಾತಾಡ್ತೀರಿ?
ಇಲ್ಲ, ಇವ್ರದು ಸುಮ್ಮಂದ ಸೋಬಾನ ಪದ ಹಾಡುದಿನ ಬೇಸಿ ತತ್ತಿನ.
ಹೌದು ಬೇಷಿ.
ಚೌಡಿಕಿ ಪದದ ಸಂಘ ಮಾಡ್ರಿನ.
ಹಾ ಹಾ
ಶಾಣ್ಯಾರ ಶಾಣ್ಯಾರನ್ನ ಶಾವ್ಗ್ಯಾಗ ಬಳ್ಳ ಹಾಕಿ ನೋಡುದತ್ತ.
ಹೌದಾ?
ಅಲ್ಲ, ದೈವಕ್ಕೆ ನಾವು ಕೂತ ಬುದ್ಧಿ ಹೇಳಿ ಹೇಳಟ್ಟು ಶಾಣ್ಯರಾದಿವಲ್ಲ.
ಹೌದು ಹೌದು. ನಾವು ಸ್ವಲ್ಪ ಎರಡು ಪದ ಹಾಡ್ತೇವೆ ಅಂದ್ರೆ ಬುಕ್ನಾಗ ಹುಷಾರದ ಕರ್ಸ್ಯಾರ. ಏ ನಮಗೆ ಹೇಳ ಕರ್ಸಿರಿ ಏನು?
ಆ ನಮಗೆ ಮೊದಲೇ ಹೇಳಬೇಕು.
ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದಿದ್ದಂಗ, ದೈವಕ್ಕೆ ಎರಡು ಮಕ್ಕಳದಂಗ ತಿಳ್ಕೊಂಡು ಹೋದ ಸಂಜಿನಾಗ ಹೇಳಿದಿ.
ಹೌದು ಹೌದು ಹೇಳ್ಯಾರಿ, ನೀವೇ ಹೇಳಿರಿ ಕರೆ.
ಹೇಳಿ ಮತ್ತ ದೈವ ಹೇಳಿದ ಮಾತಿನ್ಯಾಗ ನೀನ್ ನಡಿಲಿಕ್ಕಪ್ಪ ಅಂತಂದ್ರ ಮತ್ತ ನೀ ಹೆಂಗ ದೈವದ ಮಾತು ದೈವಕ್ಕೆ ಮಗಳಾಗುತ್ತೇವ?
ಹೌದಾ? ಅದಕ್ಕೆ ಹೇಳಿದ ಕವಿ, ಮಾತು ತಂದಳ ಮಗನಲ್ಲ, ಮಾನಗೆಟ್ಟಳ ಮಗಳಲ್ಲ, ಬಾಳಿ ದಿಂಡ ತೋಳಲ್ಲ, ತೊಲೆ ಅಲ್ಲ, ತುಂಬಿದ ಸಬದ ಕೆಲಸ ಮಾತಾಡೋರು ಮನುಷ್ಯ ಅಲ್ಲ ಅಂತ ಹೇಳ್ಯಾರ.
ಏನಂತೇಳಿ
ಯಾಕ್ರಿ?
ಇದಕ್ಕೆ ಹೇಳ್ಯಾರ ಅವರು.
ಹೌದು
ನೀವು ಸುಮ್ಮ ಕೂತು ಕೇಳ್ರಿ ಇವತ್ತು ಮಾತು ಹೆಂಗಂತ ಕೇಳಿದ್ರೆ ಎರಡೂ ಮ್ಯಾಲಿನ ಕಾರ್ಯಕ್ರಮ ಈಗ ರಂಗ ಏರು ಅದಾವ.
ಖರೆ, ಕಬಣ ಕಾಯಿಸ್ಕೊಂಡ್ ಬಂದೆ ಖರೆ. ಈ ಮಾಗಿದವ್ರು ಮಾಡ್ಯಾರ ನಮಗ.
ಮೈಕ್ದವ್ರು ಮಾಡ್ಯಾರಿ.
ನಮ್ಮ ರಾಜ ಬಂದ, ನಾವು ಬಿ ಕಬಣ ಕಾಯಿಸ್ಕೊಂಡ ಬಂದ ನಮ್ಮ ರಾಜ.
ಯಾ ಹೇಳ ಆಯ್ತು, ಮೈಕ್ನು ಹಂಗೆ ಕಾಡ್ಲಕತ್ತಾವ. ಅದ್ರಾಗ ನಮಗ ದಿನನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಸ್ವರನು ಸ್ವಲ್ಪ ಲೋಪದೋಷ ಆಗ್ಲಕತ್ತಾವ.
ಹೌದು ಹೌದು.
ಹೆಂಗಾಗ್ಯದ ಲಕ್ಷ್ಮೀಬಾಯಿ ಯಾವಾರತ್ತ ಕೇಳಿದ್ರ, ಆ ಒಬ್ಬಾಕಿ ಹೆಣ್ಮಗಳು ಏನ್ ಮಾಡಿದಳು,
ಹೆಂಗ್ರಿಪ್ಪ? ಏನ್ ಮಾಡ್ಯಾಳ್ರಿಪ್ಪ ಹೆಣ್ಮಗಳು?
ತವರು ಮನೆಯಿಂದ ಬಂಗಾರದ ಬೋರ್ಮಾಳ ಮಾಡಿಸ್ಕೊಂಡು ಬಂದಾಳ.
ಹೌದು ಹೌದು, ಬಂಗಾರ ಬೋರ್ವ ಮಾಡಿಸ್ಕೊಂಡ್ ಬಂದಾಳ.
ಬಂಗಾರದ ಬೋರ್ಮಾಳ ಮಾಡಿಸ್ಕೊಂಡು ಬಂದಾಳ. ಬಂದ ಗಂಡನ ಮನ್ಯಾಗ ನಡಿಲಾಕತ್ತಾಳ.
ಹೌದು ಹೌದು
ನಡೆಯುವಂತ ಸಂದರ್ಭದೊಳಗೆ ಬೀಸು ಕಲ್ಲಿಗೆ ಬೀಸಲಕ್ಕೆ ಕೂತಾಳ. ಜ್ವಾಳ ಗೋಧಿ ಬೀಸ್ತಾರಲ್ರಿ,
ಹೌದು ಹೌದು, ಬೀಸ್ತಾರ್ರಿ, ಬೀಸ್ತಾರ.
ಹಂಗ ತಂಡಿ ದಿನ ಆಯ್ತು, ತಂಡಿದಿಂದ ಬೀಸಲಕ್ಕೆ ಕೂತಾಳ. ಸುಮ್ ಸುಮ್ನೆ ಹೆಣ್ಮಗಳು ಏನ್ ಮಾಡಿದ್ಳು, ಅಯ್ಯ ಎಟ್ಟರ ಗಾಳಿ ಬಿಟ್ಟದ ಹಿಂಗೆ ಶರಗ ತೆಗೆದು ಗಾಳಿ ಹೊಡ್ಕೊಳಕತ್ತಳತ್ರಿ.
ಏನ್ ಮಾಡಲ್ರಿಪ್ಪ? ಅಯ್ಯ ಕೋಡಿ ಏಟ್ರ ಗಾಳಿ ಬಿಟ್ಟದ ಅತ್ತಿವತ್ತ.
ಹಿರಿ ಸೊಸಿ ಸಣ್ಣ ಸೊಸಿ ಅಂದಳತ್ತ, ಅಯ್ಯ ಎಟ್ಟಾಕೊಂಡ ಗಾಳಿ ಬಿಟ್ಟದ, ಎಲ್ಲಿ ತೆಗಿ ಬಿಟ್ಟಿರ್ಬೇಕು ಈಕಿ ಬುಬಣಿಗೆ ಅಂದಳತ್ತ.
ಹಾ ಏನ್ರಿಪ್ಪ? ಅಯ್ಯ ಭೂಮಣಿ ಎಲ್ಲಿ ಗಾಳಿ ಇಂತ ಮರ ಬೀಸ್ದಂಗ ಗಾಳಿ ಬೀಸ್ಲಾಗತ್ತದ, ಎಲ್ರಿ ಬಿಟ್ಟಿರ್ಬೇಕು ಭೂಮಣಿ ಅಂದ್ರೆ ಹೋಗಿ.
ಅಟ್ಟ ಅನ್ನೋದ್ರಾಗ ಅತ್ತಿಗೆ ಗೊತ್ತಾಗಿತ್ತು.
ಹೌದಾ?
ಅಯ್ಯ ಮಲ್ಲವ ಗೊತ್ತಿಲ್ಲ ಏನ್ ಹಾಕಿದ್ ಬಿಡು, ನಿನ್ನೆ ತವ್ರ ಮನೆದ ಬಂಗಾರದ ಬೋರ್ಮಾಳ ಮಾಡಿಸೋ ಬಂದಾಳ, ಅದನ್ನ ನೋಡ್ಲತ್ತ ಶರಗ ತೆಗೆದ ಗಾಳಿ ಹೊಡ್ಕೊತಾಳೆ ಈಕಿ ಬೊಬ್ಬಣಿ ಅಂದಳ.
ಹಾ ಹಿಂಗ ಆಗ್ಬಾರ್ದು ಯಾವಾರ.
ಆ ನಿನ್ನ ಬಂಗಾರದ ಬೋರ್ಮಾಳ ತೋರ್ಸೋಗೋಸ್ಕರವಾಗಿ ಗಾಳಿ ಹೊಡ್ಕೊಂಡಂಗ ನಿನ್ನ ಶಾಣೆತನ ಇಲ್ಲಿ ತೋರ್ಸ್ಲಾಕತ್ತಿದೆ ಬಾಯಿ.
ಹೌದು ಹೌದು, ಕಮಿಟಿ ಏನ್ ಹೇಳ್ಯಾರ ಅದು ಮುಂದೆ ಹಾಕೊಂಡ್ ಹೋಗ್ಬೇಕು.
ಯಾಕಂತ ಕೇಳಿದ್ರ ಅಡ್ಡ ತೀರಾಗ ಬುಕ್ಕದ ವಿಷಯಗಳನ್ನು ನೀವು ಹಚ್ಚಿದ್ರಂತ ಕೇಳಿದ್ರ ಸರ ಜಗಳ ಆಗುತ್ತವ.
ಹೌದಾ? ಹಾ ಹಾ, ಜಗಳ ಹಾಕತ್ತವ.
ಅಂದ್ರೆ ಹಿಂದಕ್ಕೆ ಹಾಡಿಕೆ ಮಾಡಿದವ್ರೆಲ್ಲ ಜಗಳ ಮಾಡಿ ಸತ್ತೇ ಬಿಟ್ಟಾರ.
ಹೌದು, ಬುಕ್ ಎಲ್ಲ ಹೋದ್ರ ಸದ್ಯ ಬಿಟ್ಟಾರ ಜಗಳಾಡಿ.
ನೀವು ಸುಮ್ಮನೆ ನಿಮ್ಮ ಕೈಲಿ ಆಗಂಗಿಲ್ಲ ಅಂತ ಹೇಳ್ರಿ, ನಾ ನಡೀತದೆ. ಯಾಕಂತ ಕೇಳಿದ್ರೆ ಕಾರ್ಯಕ್ರಮ ಕೂಡ ಹೇಳಬೇಕು ಅಂತ ಹೇಳಿದ್ರು.
ಹಾ
ಅಂದ್ರೆ ಇವತ್ತ
ಹೌದು ಹೌದು,
ಇಲ್ಲಿ ಹೇಳ್ಯಾರ ಅಂತ ಕೇಳಿದ್ರು ಬರಾಗ ನಾ ಅದು ಯಾವ
ಹಾ ಹಾ ಹೌದು ಹೌದು, ಕುರ್ಪಿ ಬಿಟ್ರೆ ಕಸಕ್ಕೆ ಹಚ್ಚಾಗಿಲ್ಲ ಖರೆ.
ಹೇಳ್ರಿ
ಆಟ ನಾಚಿಕೆ ಬರ್ತೇಪ್ಪ ಕುರ್ಪಿ ಇವತ್ತೊಂಬರಿಗೆ ಸೊಂಟ್ನಾಗ್ರಿ ಲಾಸ್ಟಿಗೆ.
ಇರ್ಲಿ. ಇವತ್ತಿನ ದಿವಸ ಜಾತ್ರೆ ಯಾರದ?
ಯಾವ್ದ್ರಿಪ್ಪ?
ನನ್ನಪ್ಪ ಅಬುಲಿ ಅಬುಸರಿ ಶರಣನ ಜಾತ್ರೆ ಅದು.
ಹೌದು ಹೌದು, ಅದ
ಯಾರ ಅನ್ನ ಉಂಡಿವಿ ಅವ್ರದೇ ಇವತ್ತಿನ ದಿವಸ ಹೊಗಳಬೇಕಾಗ್ಯದ.
ಹೊಗಳಬೇಕಾಗ್ಯದ್ರಿಪ್ಪ.
ಯಾಕಂತ ಕೇಳಿದ್ರ ಅಬುಸಲಿ ಶರಣ ಮಹಾತ್ಮ ಹೆಂಗಿದ್ದ ಅಂತ ಕೇಳಿದ್ರ, ಜಾಮ ಜಳಕ ಮಾಡಿ ನೇಮ ನಿಶ್ಚಯದಿಂದ ಮೂರು ಹೊತ್ತು ನಮಾಜ್ ಮಾಡ್ತಿದ್ದ.
ಹೆಂಗ್ರಿಪ್ಪ? ಹೌದು ಹೌದು,
ನಮಾಜ್ ಮಾಡುವಂತ ಸಂದರ್ಭದೊಳಗೆ ಅಬುಸಲಿ ಶರಣ ಏನು ಮಾಡ್ದ, ನದಿ ಜಳಕಕ್ಕೆ ಹೋದ, ಜಳಕ ಮಾಡಿ ನಮಾಜ್ ಬೀಳಕ್ಕೆ ಬರ್ಬೇಕಂತೇಳಿ ತೊಳ್ಕೊಂಡ.
ಏನ್ರಿಪ್ಪ? ಹಾ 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 ಹೌದಾ?
ಇಲ್ಲ ನೋಡ್ಬೇಕಾಗ್ಯದ್ರಿ ಅವ್ರದ್ದು. ಮತ್ತು ಆ ಕಡೆ ಅವ್ರ ಶಾಣೆತನ ತೋರ್ಸ್ಲಕತ್ತಿದ್ರ ಅಂದ್ರೆ ನಮ್ಮದೇನು ಶಾಣೆತನ ನಡೆಯಲ್ಲ ಇಲ್ಲಿ.
ಏ ಹಾಡೋಣ್ರಿ, ಹಾಡೋನು ಮಾತಾಡೋನು ಇಲ್ಲ, ನಿಮ್ಗೆ ಏನೇನು ಬೇಕಾದ ಅನುಭವ ಕೊಡ್ಲಕ್ ಬಂದೇವ್ ಖರೆ. ಅವರಪ್ಲೆ ಇಲ್ಲ, ಹೊಲಕ್ಕೆ ಕಾಣಂಗಿಲ್ಲ ನಾವು.